2019 ಗಜೇಂದ್ರ ದೊರೆಸ್ವಾಮಿ ಅವರು ಮತ್ತೆ ಪ್ರಕಾಶ್ ಅವರು.
ಇನ್ನೊಬ್ರು
ಗಜೇಂದ್ರ, ರಾಜಗೋಪಾಲ್, ದೊರೆಸ್ವಾಮಿ ಅವರು, ಪ್ರಕಾಶ್ ಅವರು.
ಮಧ್ಯೆ ಊಟದ ಬ್ರೇಕ್ ಕೊಡಕ್ಕೆ ಹೇಳಿ, ನಾವು ಈಚೆ ಹೋಗೋಣ.
2019ರಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದೆ. ಅವತ್ತು ಪ್ರೆಸ್ ಮೀಟಲ್ಲಿ ಹೇಳಿದ್ದೆ. ಈ ಬಾರಿಯೂ ನಾನು 2024ರ ಲೋಕಸಭಾ ಚಾಮರಾಜನಗರ ಮೀಸಲು ಕ್ಷೇತ್ರದಿಂದ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆಯಲ್ಲಿದ್ದೀನಿ. ಮತ್ತು ಈ ನಮ್ಮ ಹಿಂದುಳಿದ HD ಕೋಟೆ ಭಾಗಕ್ಕೆ 8 ವಿಧಾನಸಭಾ ಕ್ಷೇತ್ರದ ಮತದಾರ ದೇವರುಗಳು ಆಶೀರ್ವದಿಸಿ ನಮ್ಮ ತಾಲೂಕಿಗೂ ಈ ಬಾರಿ ಲೋಕಸಭಾ ಸದಸ್ಯತ್ವ ಮಾಡಬೇಕು ಅಂತ 8 ತಾಲೂಕು ಮತದಾರ ದೇವರುಗಳನ್ನ ಮತ್ತೆ ಶಾಸಕರನ್ನ ಮತ್ತು ಮಾಜಿ ಶಾಸಕರನ್ನ ಕೇಳ್ಕೊತಾ ಇದ್ದೀನಿ. ನಾವು ಒಂದು 5-6 ಅಜೆಂಡಾ ಹಾಕೊಂಡಿದ್ದೀವಿ. ಮೊದಲನೇದಾಗಿ ನಮ್ಮ ಹ್ಯಾಂಡ್ ಪೋಸ್ಟಿಂದ ಮಾನಂದವಾಡಿ ಹೋಗೋ ರಸ್ತೆ ತುಂಬ ಹದಗೆಟ್ಟಿದೆ. ಅದನ್ನ ನಾವು ಆಶೀರ್ವದಿಸಿದ್ರೆ ಮೈಸೂರಿಂದ ಮಾನಂದವಾಡಿ ರಸ್ತೆನ ದುರಸ್ತಿ ಆಗಬೇಕು, ಅದು ಮೊದಲನೇ ಅಂಶ. ಎರಡನೇದು, HD ಕೋಟೆ ಮತ್ತು ಸರಗೂರು ತಾಲೂಕಲ್ಲಿ ತುಂಬ ಹಿಂದುಳಿದ ನಮ್ಮ ತಾಲೂಕಲ್ಲಿ ಜನ ಕೊಡಕ್ಕೆ ಗೂಳೆ ಹೋಗ್ತಾರೆ, ವಲಸೆ ಹೋಗ್ತಾರೆ ಕೆಲಸಕ್ಕೋಸ್ಕರ. ಸರಗೂರು ಮತ್ತು HD ಕೋಟೆ ತಾಲೂಕಲ್ಲಿ ಕೈಗಾರಿಕೆಗಳು ಆಗಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ. ಒಂದು ತಾಲೂಕು ಅಭಿವೃದ್ಧಿ ಆಗ್ಬೇಕಾದ್ರೆ ಕೈಗಾರಿಕೆಗಳ ಪಾತ್ರ ಬಹಳ ಮುಖ್ಯ. ಮೂರನೇದು, ಮೊನ್ನೆ ನಾವು ಮಲೆ ಮಹದೇಶ್ವರ ಬೆಟ್ಟಕ್ಕೆ ಹೋಗಿದ್ದು ಕ್ಯಾನ್ವಾಸ್ಗೆ. ನರಸೀಪುರ, ಕೊಳ್ಳೇಗಾಲ, ಹನೂರು ಬೆಟ್ಟ ರಸ್ತೆ ತುಂಬಾ ಹದಗೆಟ್ಟೋಗಿದೆ. ಎಲ್ಲಿಂದ ಕಾಮಗೇರಿಯಿಂದ ಮಹದೇಶ್ವರ ಬೆಟ್ಟಕ್ಕೆ ರಸ್ತೆ ಇನ್ನೂ ಆಗಿಲ್ಲ, ರಿಪೇರಿ ಆಗ್ತಾ ಇದೆ. ಆದಷ್ಟು ಬೇಗ ಮಹದೇಶ್ವರ ಬೆಟ್ಟ ರಸ್ತೆನ ಅಭಿವೃದ್ಧಿ ಆಗಬೇಕು. ಜೊತೆಗೆ ಕೊಳ್ಳೇಗಾಲದ
ಅಲ್ಲ, ಅಭಿವೃದ್ಧಿ
ಚಿಕ್ಕಲ್ಲೂರು, ಕೊಳ್ಳೇಗಾಲ ಹತ್ರ ಚಿಕ್ಕಲ್ಲೂರು ದೇವಸ್ಥಾನನ ಮುಜರಾಯಿ ಇಲಾಖೆಗೆ ಸೇರಿಸಿ ಅಭಿವೃದ್ಧಿ ಪಡಿಸಬೇಕು.
ಅಲ್ಲ, ಪಡಿಸ್ಬೇಕು ಆಗ್ಬೇಕು ಅಂತ ಯಾರಿಗೆ ಹೇಳ್ತಿದ್ದೀರಾ? ನೀವು ಬಂದ್ರೆ
ಹೌದು, ಕೆಲಸನ ಮಾಡ್ತೀನಿ ಅಂತ ಹೇಳ್ತಾ ಇರೋದು ಸರ್. ನಾವು ಜನ ನಮ್ಮನ್ನ ಆಶೀರ್ವಾದ ಮಾಡಿ ಗೆಲ್ಲಿಸ್ಕೊಟ್ರೆ ಖಂಡಿತ ಕೆಲಸಗಳವೇ, ರಸ್ತೆ ರಿಪೇರಿ ಅವನ್ನೆಲ್ಲ ಮಾಡ್ತೀವಿ ಅಂತ ನಿಮ್ಮ ಹತ್ರ ನಾವು ಕೇಳ್ಕೊತಾ ಇದ್ದೀವಿ ಸರ್.
ಈಗ ಈಗ ಅಭ್ಯರ್ಥಿಯಾಗಿ
ಅಧಿಕಾರಿಗಳಿಗೆ ಮನವಿ ಕೊಟ್ಟಿದ್ದೀನಿ ಸರ್. ನನ್ನ ಒಂದು ಇದರಲ್ಲಿ ಇದಾಗಬೇಕು, ಈ ರಸ್ತೆಗಳು ಏನೇನು ಅಭಿವೃದ್ಧಿ ಆಗ್ಬೇಕು ಅಂತ ನಾವು ಲೆಟರ್ ಕೊಟ್ಟಿದ್ದೀವಿ. ಸಚಿವರಿಗೆ ಕೊಟ್ಟಿಲ್ಲ, ಸಂಬಂಧಪಟ್ಟ ಅಧಿಕಾರಿಗಳಿಗೆ ಗಮನಕ್ಕೆ ತಂದಿದ್ದೀವಿ ಸರ್.
ಅವರು.
ಈಗ ಅವರು ನಮ್ಗೆ ಸಿಗ್ತಾ ಇಲ್ಲ. ನಾವು ಒಂದ್ ಎರಡು ಮೂರು ಸಲ ಹೋಗಿದ್ದು. ನೆಕ್ಸ್ಟ್ ಟೈಮ್ ಏನಾರ ಆದ್ರೆ ಖಂಡಿತ ಅವ್ರು ಹೋಗಿ ಭೇಟಿ ಮಾಡ್ತೀವಿ ಸರ್. ಜನ ಮೈಸೂರಿಗೆ ಇರೋದ್ರಿಂದ ಅಲ್ಲೊಂದು ಕಾನೂನು ಕಾಲೇಜ್, ಲಾ ಕಾಲೇಜ್ ಆಗ್ಬೇಕು ಅಂತ ಅದೊಂದು ನಮ್ಮ ಅಜೆಂಡಾದಲ್ಲಿ ಸೇರಿಸ್ಕೊಂಡಿದೀವಿ. ಮತ್ತೆ ನರಸೀಪುರದಲ್ಲಿ ಅತಿ ಹೆಚ್ಚು ಭತ್ತ ಬೆಳೆಯುವ ತಾಲೂಕು, ಅಲ್ಲಿ ವಿಶಾಲವಾದ ಮಾರುಕಟ್ಟೆ ಆಗಿ ರೈತರಿಗೆ ಅನಾನುಕೂಲ ತಪ್ಪಿಸಿ ನೇರ ರೈತರಿಗೆ ಸರ್ಕಾರದಿಂದ ಒಳ್ಳೆ ಬೆಲೆ ಸಿಗ್ಬೇಕು ಅಂತ ಕೇಳ್ಕೊತಾ ಇದ್ದೀವಿ. ಜೊತೆಗೆ ದಯವಿಟ್ಟು 8 ಕ್ಷೇತ್ರದ ಮತದಾರ ದೇವರುಗಳು ನಮ್ಮ HD ಕೋಟೆ ಹಿಂದುಳಿದ ತಾಲೂಕಿಗೆ ಈ ಬಾರಿ ಲೋಕಸಭಾ ಸದಸ್ಯತ್ವನ ಕೊಡಬೇಕು. ಎಲ್ಲ ದೇವರುಗಳಲ್ಲಿ ನಾವು ಕೇಳ್ಕೊತೀವಿ ಅಷ್ಟೇ ಸರ್.